ಏನು ಕರ್ನಾಟಕ ರಾಜ್ಯ ಸರ್ಕಾರವು ಹಿಂದುಳಿದ ವರ್ಗದ ಮತ್ತೆ ಜಾತಿ ಗಣತಿಯನ್ನಾಗಲಿ ವೃತ್ತಿ ಬಗ್ಗೆ ಆಗಲಿ ಸುಮಾರು ಒಂದು ಅರವತ್ತು ಪ್ರಶ್ನೆಗಳನ್ನು ಕೇಳಲಿಕ್ಕೆ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಏಳರವರೆಗೆ ಮನೆ ಮನೆಗೆ ಬರ್ತಾ ಇದ್ದಾರೆ. ಈ ಹಿಂದೆ ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ಎಲ್ ಜೆ ಹಾವನೂರ್ ಅವರು ನಾಮದೇವ ಸಿಂಪಿ ಸಮಾಜವನ್ನು ಹಿಂದುಳಿದ ವರ್ಗ ಪ್ರವರ್ಗ ಟೂ ಯಲ್ಲಿ ಸೇರಿಸಿ, ಆಮೇಲೆ ಎರಡ್ ಸಾವಿರದ ಎಂಟರಲ್ಲಿ ಜಾತಿ ಗಣತಿ ಆಯಿತು. ಅವಾಗ ಸರಿಯಾಗಿ ಜಾತಿ ಗಣತಿ ಬಗ್ಗೆ ಸಮಾಜದಲ್ಲಿ ಅವೇರ್ನೆಸ್ ಇರಲಿಲ್ಲ, ಸವಿಸ್ತಾರವಾಗಿ ತಿಳಿಸಿ ಹೇಳ್ಕೊಂಡಿಲ್ಲ. ಅವಾಗ ನಮ್ಮಲ್ಲಿ ಹಲವಾರು ಪಂಗಡಗಳಿದ್ವು, ನಾಮದೇವ ಅಂತ ಇತ್ತು, ನಿಲ್ವಾರ್ ಅಂತ ಇತ್ತು, ರಂಗಾರಿ ಅಂತ ಇತ್ತು. ಹಲವಾರು ಹೆಸರುಗಳಲ್ಲಿ ನಾಮದೇವ ಸಿಂಪಿ ಸಮಾಜ ಒಡೆದೋಗಿ ಮೊನ್ನೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಆ ಜಯಪ್ರಕಾಶ್ ಹೆಗಡೆ ಅವರು ಒಂದು ವರದಿಯನ್ನ ಸರ್ಕಾರಕ್ಕೆ ನೀಡಿದ ಮೇಲೆ ಸರಿಯಾದ ಒಂದು ವರದಿ ಬರಲಿಲ್ಲ. ಅದಕ್ಕೋಸ್ಕರ ನಾವು ಈಗ ನಿಮ್ಮೆಲ್ಲ ಮಾಧ್ಯಮ ಮಿತ್ರರು ನಿಮ್ಮಿಂದಲೇ ನಮ್ಮ ಸಮಾಜದ ಬಗ್ಗೆ ಒಂದು ಸರಿಯಾದ ಮಾರ್ಗದರ್ಶನ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ನಾವು ನಿಮ್ಮ ಸಹಾಯವನ್ನು ಕೋರ್ಲಿಕ್ಕೆ ಬಂದಿದ್ದೀವಿ. ಎಲ್ಲ ನಮ್ಮ ನಾಮದೇವ ಸಿಂಪಿ ಸಮಾಜ ಬಾಂಧವರು ನಾಮದೇವ ಸಿಂಪಿ ಅಂತ ಜಾತಿ ಕಾಲವನ್ನು ಬಳಸಬೇಕು, ಧರ್ಮದಲ್ಲಿ ಹಿಂದೂ ಅಂತ ಬಳಸಬೇಕು. ನಮ್ಮ ವೃತ್ತಿ ಅಂತ ಕೇಳಿದ್ರೆ ದರ್ಜಿ, ನಾವೆಲ್ಲ ದರ್ಜಿಗಳು ಮತ್ತು ನೇಕಾರಿಕೆ ನಮ್ಮ ಮೂಲ ಕಸಬಾಗಿತ್ತು. ಈ ರೀತಿಯಾಗಿ ಬರೀಬೇಕು ಅಂತಂದು ಹೇಳಿ ಮಾಧ್ಯಮ ಮಿತ್ರರು ಎಲ್ಲ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಪೇಪರ್ನಲ್ಲಿ ತಾವು ಆ, ಪ್ರಕಟಣೆ ಮಾಡಿದಾಗ ಸಮಾಜಕ್ಕೆ ಒಂದು ಎಲ್ಲರಿಗೂ ಅವೇರ್ನೆಸ್ ಕೊಡ್ತದೆ. ಈ ಹಿಂದೆ ತಾವೆಲ್ಲ ಏಪ್ರಿಲ್ನಲ್ಲಿ ನಮ್ದು.
ಆತ್ಮೀಯರಿಗೆ ವತಿ ಸಮಾಜದ ವತಿಯಿಂದ ಇದೇ ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ನಲ್ಲಿ ನಡೀತಿರ್ತಕ್ಕಂಥ ಗಣತಿ ಕಾರ್ಯಕ್ರಮಕ್ಕೆ ಕಾರ್ಯಕ್ರಮದ ಬಗ್ಗೆ ಜನರಲ್ಲಿ ಜಾಗೃತಿಯನ್ನು ಮೂಡಿಸುವುದರ ಸಲುವಾಗಿ, ಅದರಲ್ಲಿಯೂ ಕೂಡ ನಾಮದೇವ ಸಿಂಪಿ ಸಮಾಜದ ಜನರಲ್ಲಿ ಜಾಗೃತಿಯನ್ನು ಮೂಡಿಸುವ ಸಲುವಾಗಿ ಇವತ್ತು ಈ ಒಂದು ಸುದ್ದಿಗೋಷ್ಠಿಯನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈ ಸುದ್ದಿಗೋಷ್ಠಿಯಲ್ಲಿ ಭಾಗವಹಿಸಿರ್ತಕ್ಕಂಥ ತಮ್ಮೆಲ್ಲರಿಗೆ ನಾವು ಒಂದು ಸುದ್ದಿಗೋಷ್ಠಿಯನ್ನು ಮಾಡಿದ್ವಿ. ತದನಂತರದಲ್ಲಿ ನಮ್ಮ ಬೆಂಗಳೂರಿನ ವಿಲ್ಸನ್ ಗಾರ್ಡನ್ನಲ್ಲಿ ಸಭಾಭವನವನ್ನು ಕಟ್ಟಿ ಅದರ ಉದ್ಘಾಟನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕೂಡ ತಾವೆಲ್ಲರೂ ಆಗಮಿಸಿ ಆ ಉದ್ಘಾಟನಾ ಸಮಾರಂಭದ ಸವಿಸ್ತಾರವಾದ ವಿವರಗಳನ್ನು ವಿವಿಧ ಮಾಧ್ಯಮಗಳಲ್ಲಿ ಪ್ರಕಟಿಸಿದ್ದಕ್ಕಾಗಿ ತಮಗೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು. ಈ ಒಂದು ಸುದ್ದಿಗೋಷ್ಠಿಯ ವಿವರಗಳನ್ನ ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ನಾರಾಯಣ ರಾವ್ ಕೋಪರ್ಡೆಯವರು ತಮ್ಮ
ಹಕ್ಕನ್ನ ಕೊಡಿ, ನಾವು ಸಹ ಟೂ ಎ ಬರ್ತೀವಿ. ಟೂ ಎ ನಲ್ಲಿ ಕರ್ನಾಟಕದ ಸರ್ಕಾರದಲ್ಲಿ ಇನ್ನೂರ ಎರಡು ಜಾತಿಗಳನ್ನ ಈಗಾಗಲೇ ಸರ್ಕಾರ ಅಧಿಕೃತವಾಗಿ ಘೋಷಣೆ ಮಾಡಿದೆ. ಅದರಲ್ಲಿ two B, three B, C ಬಿನೂ ಇದೆ. ಎಲ್ಲೋ ಒಂದು ಕಡೆ ಬೇರೆ ಬೇರೆ ಲೇಬಲ್ಗಳನ್ನ ಅಂಟಿಸಿ ಟೂ ಎ ಸೇರಿಸಿ ಅದರಲ್ಲಿ ಎಲ್ಲೋ ಸಣ್ಣ ಪ್ರಮಾಣದಲ್ಲಿ ಇರ್ತಕ್ಕಂಥ ನಮ್ಮಂತ ಅಲ್ಪ ಸಮುದಾಯದವರಿಗೆ ಅನ್ಯಾಯ ಆಗಬಾರ್ದು ಅನ್ನೋಕ್ಕೋಸ್ಕರ ನಮ್ಮ ನಾಮದೇವ ಶಿಲ್ಪಿಯನ್ನ ಇಡೀ ರಾಜ್ಯಾದ್ಯಂತ ನಮ್ಮ ಬಂಧುಗಳು ಸ್ಪಷ್ಟವಾಗಿ ನಮೂದನೆ ಮಾಡಿ ಆ ಮೂಲಕ ನಮ್ಮಲ್ಲಿರ್ತಕ್ಕಂಥ ಆರೂವರೆ ಏಳು ಲಕ್ಷ ಜನಸಂಖ್ಯೆ ಏನಿದೆ ಅದಕ್ಕೆ ಸಿಗಬೇಕಾದಂಥ ಮೂಲಭೂತ ಸೌಕರ್ಯ ಮೀಸಲಾತಿನ ಪ್ರಾಮಾಣಿಕವಾಗಿ ಸರ್ಕಾರ ಕೊಡಬೇಕು. ಟೂ ಎ ನಲ್ಲಿ ಬರ್ತಕ್ಕಂಥ ಇನ್ನೂರೆರಡು ಜಾತಿಗಳಿಗೆ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ಹಂಚಿಕೆ ಆಗಬೇಕು. ನಮ್ಗೇನ್ ಬರುತ್ತೆ ನಮ್ಮ ಪಾಲು ನಮ್ಮ ಸಮಾಜಕ್ಕೆ ಸಿಗ್ಬೇಕು ಅನ್ನೋಕ್ಕೋಸ್ಕರ ನಮ್ಮ ಅಧ್ಯಕ್ಷ ನಾರಾಯಣ್ ಕೋರ್ಪಡೆಯವರು ಇಡೀ ರಾಜ್ಯಾದ್ಯಂತ ಪ್ರಧಾನ ಕಾರ್ಯದರ್ಶಿ ಮುರಳೀಧರ ಅಸತ್ಕರು ನಮ್ಮ ತಂಡ ಅವೇರ್ನೆಸ್ ಮೂಡಿಸುವಂತ ಕಾರ್ಯ ವ್ಯವಸ್ಥೆಯನ್ನ, ಯಾಕಂದ್ರೆ ನಾವು ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ತೀರಾ ಹಿಂದುಳಿದಂತ ಜನ. ಇತ್ತೀಚೆಗೆ ನಾವು ಮುಂದೆ ಮುಂದೆ ಬರ್ತಾ ಇದ್ದಾರೆ, ಸ್ವಲ್ಪ ವಿದ್ಯಾವಂತರಾಗ್ತಾ ಇದ್ದಾರೆ. ಯಾಕಂದ್ರೆ ಟೈಲರಿಂಗ್ ವೃತ್ತಿ ಮಾಡ್ತಿದ್ರು ಮನೆಯಲ್ಲಿ ಒಂದು ಹಂತಕ್ಕೆ ಗಂಡು ಮಕ್ಕಳು ಎಸ್ ಎಲ್ ಸಿ ಆದ ತಕ್ಷಣ ನೀವು ಟೈಲರಿಂಗ್ ವೃತ್ತಿನ ಮಾಡು ಅನ್ನುವಂಥ ಬಟ್ಟೆ ಹೊಲಿಯೋ ಕೆಲಸಕ್ಕೆ ಹೋಗು ಅನ್ನೋದು ಒಂದು ಪ್ರೊಸೀಡಿಂಗ್ ಆಗೋಗಿತ್ತು. ಅದಾದ ನಂತರ ಇತ್ತೀಚೆಗೆ ಒಂದು ಇಪ್ಪತ್ತು ವರ್ಷಗಳ ನಂತರ ಒಂದು ಶೈಕ್ಷಣಿಕವಾಗಿ ಸ್ವಲ್ಪ ಓದಿಸ್ಬೇಕು ನಮ್ಮ ಮಕ್ಕಳನ್ನ ಅನ್ನುವಂಥ ಒಂದು ಜಾಗೃತಿ ನಮ್ಮ ಸಮಾಜದಲ್ಲಿ ಏನ್ ಮೂಡಿದೆ, ಅದಕ್ಕೆ ಪೂರಕವಾಗಿ ನಮ್ಮ ರಾಜ್ಯಾಧ್ಯಕ್ಷರು ಪ್ರಧಾನ ಕಾರ್ಯದರ್ಶಿಗಳೆಲ್ಲ ಈ ಒಂದು ಮೀಸಲಾತಿ ಸರಿಯಾದ ಸಂದರ್ಭದಲ್ಲಿ ಸರ್ಕಾರ ಮಾಡಿಕೊಟ್ಟಿರ್ತಕ್ಕಂಥ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯಲ್ಲಿ ನಮ್ಮ ಸಮಾಜಕ್ಕೆ ಸಿಗಬೇಕಾದಂತಹ ಸವಲತ್ತು ಇದು ಮೂಲಭೂತವಾದಂತಹ ಹಕ್ಕು. ಇದನ್ನ ಪಡೆಯಬೇಕು ಅಂದ್ರೆ ನಮ್ಮ ಜನಸಂಖ್ಯೆ ರಾಜ್ಯದಲ್ಲಿ ಎಷ್ಟು ಜನ ಇದ್ದೀವಿ ಅನ್ನೋದನ್ನ ನಿರ್ದಿಷ್ಟವಾಗಿ ನಾವು ಕೊಡಬೇಕು ಅನ್ನೋಕ್ಕೋಸ್ಕರ ನಮ್ಮ ಸಮಾಜದ ಬಂಧುಗಳಿಗೆ ರಾಜ್ಯಾದ್ಯಂತ ಅವೇರ್ನೆಸ್ ಮೂಡಿಸಬೇಕು. ಹಾಗೆ ಜಾತಿ ಗಣತಿ ಜನತೆ ಗಣತಿಗೋಸ್ಕರ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಗೆ ಅಧಿಕಾರಿಗಳು ನಮ್ಮ ಮನೆ ಬಾಗಿಲಿಗೆ ಬಂದಾಗ ಅವರು ಕೇಳುವಂತ ಪ್ರಶ್ನೆಗೆ ಸ್ಪಷ್ಟವಾದ ಉತ್ತರವನ್ನ ಕೊಡಬೇಕು ಅನ್ನೋಕ್ಕೋಸ್ಕರ ಈ ಮೂಲಕ.